ಎಲ್ರಿಗೂ ನಮಸ್ಕಾರ. ನಿಮಗಾಗಲೇ ಈಗ ಗೊತ್ತಿರ್ಬೋದು, ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ 2025 ಈ ದಿನ ಉದ್ಘಾಟನೆಯಾಗಲಿದೆ. ನಾವೆಲ್ಲರೂ ಸಮೀಕ್ಷೆಗೆ ಹೊರಡ್ತಾ ಇದ್ದೀವಿ. ಈ ಸಮೀಕ್ಷೆಯ ಕುರಿತು, ಒಳ ಮೀಸಲಾತಿಯ ಸಮೀಕ್ಷೆಯನ್ನು ಕುರಿತು ಈ ದಿನ ನಮ್ಮೊಂದಿಗೆ ಚರ್ಚೆಗೆ ಬಂದಿದ್ದಾರೆ ವಿಜಯನಗರ ಜಿಲ್ಲಾ ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಹಾಗೂ ಇತರೆ ಪದಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಅವ್ರ ಜೊತೆ ನಾವಿವತ್ತು ಮಾತನಾಡೋಣ. ಸರ್, ದಯವಿಟ್ಟು ನಿಮ್ಮ ಪರಿಚಯವನ್ನ ಮಾಡಿ.
ನಮಸ್ಕಾರ, ನಾನು ಕೆ.ಪಿ. ಉಮಾಪತಿ ಅಂತ, ವಿಜಯನಗರ ಜಿಲ್ಲಾ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ಅಧ್ಯಕ್ಷನಾಗಿದ್ದೀನಿ.
ನಾನು ಎಂ.ಸಿ. ವೀರಸ್ವಾಮಿ ಅಂತಂದೇಳಿ, ವಿಜಯನಗರ ಜಿಲ್ಲಾ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ಗೌರವ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಜಗನ್ನಾಥ್ ಅಂತೇಳಿ, ವಿಜಯನಗರ ಜಿಲ್ಲೆ ಬಾಬು ಜಗಜೀವನರಾಮ್ ಜನಜಾಗೃತಿ ವೇದಿಕೆ ಜಿಲ್ಲಾ ಅಧ್ಯಕ್ಷರಾಗಿ.
ನಮಸ್ಕಾರ. ನಮ್ಮ ಹೊಸಪೇಟೆಯ ಬಾಬು ಜಗಜೀವನರಾವ್ ಜನಜಾಗೃತಿ ವೇದಿಕೆಯ ನಾನು ಒಬ್ಬ ಸದಸ್ಯನಾಗಿದ್ದು, ಮೀಸಲಾತಿ ಬಗ್ಗೆ ತಿಳ್ಕೊಂಡು ಬಂದಿದ್ದೆ.
ನಮ್ಮ ಹೆಸರು ಯರಿಸ್ವಾಮಿ ಅಂತ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘ ಸದಸ್ಯರು ನಾವು.
ಹೊಸದಾಗಿ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೀತಾ ಇದೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ದಾಖಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಈಗ ಹಲವಾರು ವರ್ಷಗಳಿಂದ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳಿಗೆ ಈ ನಮಗೆ ನ್ಯಾಯಸಮ್ಮತವಾದ ನ್ಯಾಯ ಸಿಕ್ಕಿರುವುದಿಲ್ಲ. ಈಗ ನಾಗಮೋಹನ್ ದಾಸ್ ಇವರ ನೇತೃತ್ವದಲ್ಲಿ ಒಳ ಮೀಸಲಾತಿಗಾಗಿ ಈ ದಿನದಿಂದ 5/5/2025ರಿಂದ ಶಿಕ್ಷಕರು ಮತ್ತು ಸರ್ಕಾರ ಇವರ ನೇತೃತ್ವದಲ್ಲಿ ಈ ಕಾರ್ಯ ನಡೀತಾ ಇದೆ. ಹೀಗಾಗಿ ಎಲ್ಲ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನ್ಯಾಯ ಸಿಗ್ತದೆ ಅನ್ನೋದು ಒಂದು ವಿಶ್ವಾಸ ಇದೆ. ಹಾಗಾಗಿ ಇದು ನಮಗೆ ಬಹಳ ಸಂತೋಷದ ವಿಚಾರವಾಗಿದೆ.
ಸಮಸ್ತ ವಿಜಯನಗರ ಜಿಲ್ಲೆಯ ಮಾದಿಗ ಸಮುದಾಯದ ಮುಖಂಡರು ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಮಹಿಳೆಯರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇವತ್ತು 5/5/2025ರಂದು ಸಮೀಕ್ಷೆ ಪ್ರಾರಂಭ ಆಗಿದೆ. ಒಳ ಮೀಸಲಾತಿ ಸಮೀಕ್ಷೆ ಪ್ರಾರಂಭವಾಗಿದೆ. ಅದರ ಅಂಗವಾಗಿ ಈ ಕರ್ನಾಟಕದಂತ ಇರುವಂಥ ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಇತರೆ ಸಿಬ್ಬಂದಿಯವರು ತಮ್ಮ ಮನೆ ಬಾಗಿಲಿಗೆ ಬಂದಾಗ ದಯಮಾಡಿ ತಾವುಗಳು ಜಾತಿ ಕಾಲಂನಲ್ಲಿ ಮಾದಿಗರು ಅಂತಂದೇಳಿ ನಮೂದಿಸಬೇಕಾಗಿ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ.
ನಮಸ್ಕಾರ, ನನ್ನ ಹೆಸರು ಜಗನ್ನಾಥ್ ಅಂತೇಳಿ, ಬಾಬು ಜಗಜೀವನರಾಮ್ ಜನಜಾಗೃತಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷರು, ವಿಜಯನಗರ ಜಿಲ್ಲಾ ಅಧ್ಯಕ್ಷರು. ಬಂಧುಗಳೇ, ಇದನ್ನ ತಮ್ಮಲ್ಲಿ ಈ ವಿಜಯನಗರ ಜಿಲ್ಲೆಯ ಜನತೆಗಾಗಿ ನಾವೊಂದು ರಿಕ್ವೆಸ್ಟ್ ಮಾಡೋದು ಏನಪ್ಪ ಅಂದರೆ, ಇವತ್ತು ಇತಿಹಾಸದಲ್ಲೇ ಒಂದು ಮೊಟ್ಟ ಮೊದಲದಾಗಿ ನಮ್ಮ ಸಮಾಜದ ಒಂದು ಜನಗಣತಿ ಪ್ರಾರಂಭವಾಗಿದೆ. ಇದಕ್ಕೆ ನಾವು ಮೊದಲನೇದಾಗಿ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಈ ಒಂದು ಜನಗಣತಿಯ ಒಂದು ಸಮೀಕ್ಷೆ ಮಾಡ್ತಕ್ಕಂಥ ಪ್ರಜೆಗಳು ನಿಮ್ಮ ಹತ್ರ ಬಂದಾಗ, ಆ ಅಧಿಕಾರಿಗಳು ನಿಮ್ಮ ಹತ್ರ ಬಂದಾಗ ತಾವು ದಯವಿಟ್ಟು ಅವರಿಗೆ ಸಹಕಾರ ನೀಡಿ. ಸಹಕಾರ ನೀಡೋದ್ರ ಜೊತೆಗೆ ತಮ್ಮಲ್ಲಿ ಇರ್ತಕ್ಕಂಥ ಜಾತಿ ಮತ್ತು ಉಪಜಾತಿಯನ್ನು ಕೂಡ ನಮೂದನೆ ಮಾಡೋದಕ್ಕೆ ಹೇಳಿ, ಅವರು ಊರಲ್ಲಿ ಇರಲಿ ಬಿಡಲಿ ಅಥವಾ ಧರ್ಮ ಯಾವುದೇ ಆಗಿರಲಿ. ಅದೇ ರೀತಿಯಾಗಿ ಕಾಲಂ 41 ಸಾಲು 41 ಹೇಳ್ತಕ್ಕಂಥ ಒಂದು ವಿಷಯ ಏನಂದ್ರೆ, ಕೆಲವು ಪ್ರಶ್ನೆಗಳಿದೆ ಪ್ರಜೆಗಳೇ. ಆ ಪ್ರಶ್ನೆಗಳೇನಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಒಂದು ಏರಿಯಾದಲ್ಲಿ ಅಥವಾ ನಿಮ್ಮ ಒಂದು ಸಮಾಜದಲ್ಲಿ ಅಲ್ಲಿ ಸಾಮಾಜಿಕ ಸಂಬಂಧಪಟ್ಟಂತೆ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ರೋಡ್ ಆಗಿರಲಿ ಅಥವಾ ದೇವಸ್ಥಾನ ಆಗಿರಲಿ ಅಥವಾ ಸಾರ್ವಜನಿಕ ಹೋಟೆಲ್ಗಳಾಗಲಿ, ಇಂಥ ಜಾಗದಲ್ಲಿ ಏನಾದರೂ ನಿಮಗೆ ನ್ಯೂನತೆಗಳು ಕಂಡಿದ್ರೆ ದಯವಿಟ್ಟು ಜನಗಣತಿ ಅವರಿಗೆ ತಿಳಿಸಿ. ಇದು ನನ್ನ ಕಳಕಳಿ ಮನವಿ. ಯಾಕಂದ್ರೆ ಇತ್ತೀಚೆಗೆ ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇದೆ, SC ST ಆಗಿರೋ ಅಟ್ರಾಸಿಟಿ ಇಂಥವೆಲ್ಲ ನಡೀತಾ ಇದೆ. ಸೊ ಅಂಥದ್ರಲ್ಲಿ ಕೂಡ ನೀವು ಅನುಭವಿಸಿರ್ತಕ್ಕಂಥ ಯಾವುದೇ ನೋವಾಗಿರಲಿ ಅಲ್ಲಿ ಹೇಳ್ಕೊಳ್ಳಿ. ಯಾಕಂದ್ರೆ ನಮ್ಮ ಪ್ರಜೆಗಳು ಹೇಳ್ಕೊಳಕ್ಕೆ ಭಯ ಪಟ್ಟಿರ್ಬೋದು. ಇವತ್ತು ಜನಗಣತಿ ಸಮೀಕ್ಷೆಗಳು ನಿಮ್ಮ ಹತ್ರ ಬಂದಾಗ ಆ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ನೋವನ್ನು ತಪ್ಪದೆ ಹೇಳ್ಕೊಳ್ಳಿ ಪ್ರಜೆಗಳೇ. ಯಾಕಂದ್ರೆ ಸರ್ಕಾರ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು ಇದು. ಇವತ್ತು ನಾವು ಹೇಳ್ಕೊಂಡಿಲ್ಲಪ್ಪ ಅಂದ್ರೆ ನಮ್ಮ ನೋವು ಯಾರಿಗೂ ಗೊತ್ತಾಗೋದೇ ಇಲ್ಲ. ಇವತ್ತು ಇಡೀ ರಾಜ್ಯದಂತ ಸಮೀಕ್ಷೆ ನಡೀತಾ ಇದೆ. ಸೊ ನಿಮಗೆ ಆಗಿರ್ತಕ್ಕಂಥ ದೇವಸ್ಥಾನ ಆಗಿರ್ಬೋದು ಅಥವಾ ಹೋಟೆಲ್ದಲ್ಲಿ ನಿಮಗೆ ಆಗಿರ್ತಕ್ಕಂಥ ಅವಮಾನ ಆಗಿರ್ಬೋದು ಅಥವಾ ಬೇರೆ ವ್ಯಕ್ತಿಗಳನ್ನ ನಿಮ್ಮಿಂದ ದೌರ್ಜನ್ಯ ಆಗಿರ್ಬೋದು. ಸೊ ಇಂಥವೆಲ್ಲ ತಾವು ಕಾಲಂ 41 ಹೇಳ್ತಕ್ಕಂಥ ಒಂದು ರೀತಿಯಲ್ಲಿ ತಾವೆಲ್ಲ ಹೇಳ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ.
ಸರ್ಕಾರದಲ್ಲಿ ಕೂಡ ಒಂದು ವಿನಂತಿ ಏನ್ ಮಾಡ್ಕೊತೀನಿ ಅಂತಂದ್ರೆ, ಈಗ ನಮ್ಮ 42 ಮಾಹಿತಿ ಇರ್ತಕ್ಕಂಥ ಉಪಜಾತಿ ಕಾಲಂನಲ್ಲಿ ಎಂಟ್ರಿ ಮಾಡಿದ ನಂತರ ಆಮೇಲೆ ದೃಢೀಕರಣ, ಇದು ಒಂದು ದೃಢೀಕರಣ ಪತ್ರ ಇದೆ. ಈ ದೃಢೀಕರಣದಲ್ಲಿ ಪರಿಶಿಷ್ಟ ಸಮಗ್ರ ಸಮೀಕ್ಷೆ 2025 ಸ್ವಯಂ ದೃಢೀಕೃತ ಪತ್ರದಲ್ಲಿ ಈ ಸರ್ವೆ ನಂಬರು ಮತ್ತು ಈ ಗಣತಿದಾರರ ಸಿಗ್ನೇಚರ್ ಅಂತಿದೆ. ಇದು ಸಹಿ ಮಾಡಿದ ನಂತರ, ಈ APK app ಅಲ್ಲಿ ಏನು ಅಪ್ಲೋಡ್ ಆಗ್ತದೆ, ಅಪ್ಲೋಡ್ ಆಗಿರ್ತಕ್ಕಂಥ ಮಾಹಿತಿ ಈಗ ಎಷ್ಟೋ ಜನ ಅವಿದ್ಯಾವಂತರು ಇರೋದ್ರಿಂದ ಅವರಿಗೆ SMS ಮುಖಾಂತರ ಅದಾಗ್ಲಿ ಅಥವಾ ಒಂದು ಅಕ್ನಾಲಜ್ಮೆಂಟ್ ಒಂದು ಪ್ರಿಂಟ್ ಆದ್ರೂ ಕೊಡುವಂತ ವ್ಯವಸ್ಥೆ ಸರ್ಕಾರ ಮಾಡಿದ್ರೆ ಬಹಳ ಚೆನ್ನಾಗಿರೋದು. ಇಲ್ಲ ಅಂದ್ರೆ ಯಾರು ಏನ್ ತುಂಬ್ಕೋತಾರೆ, ಅನ್ಎಜುಕೇಟೆಡ್ ಇರ್ತಕ್ಕಂಥ ಸ್ಥಳಗಳಲ್ಲಿ ಇದು ಬಹಳ ತೊಂದರೆ ಆಗ್ತದೆ. ಹಾಗಾಗಿ ಸರ್ಕಾರ ಇದನ್ನ ಮುಂದಿನ ದಿನಗಳಲ್ಲಿ ಇದನ್ನ ಬಹಳ ಇಮಿಡಿಯೇಟ್ ಆಗಿ ತುರ್ತಾಗಿ ಇದನ್ನ ಕ್ರಮ ತಗೋಬೇಕು. ಹಾಗೆ ಹಲವಾರು ಪ್ರದೇಶಗಳಲ್ಲಿ ನಮ್ಮ ಅವಿದ್ಯಾವಂತರಿದ್ದಲ್ಲಿ ಸರಿಯಾದ ಮಾಹಿತಿಯನ್ನ ಶಿಕ್ಷಕರು ಎಲ್ಲ ತಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನೀವು 58,000 ಚಿಲ್ಲರ ಹತ್ರ ಹತ್ರ 59,000 ಜನ ಶಿಕ್ಷಕರನ್ನ ನೇಮಕ ಮಾಡಿದ್ರಿ. ಈ ಶಿಕ್ಷಕರಿಗೆ ನಾವು ನಿಜವಾಗ್ಲೂ ಕೂಡ ಒಂದು ಕಳಕಳಿ ವಿನಂತಿ ಕೂಡ ಏನ್ ಮಾಡ್ತೀವಿ ಅಂತಂದ್ರೆ, ನಮ್ಮ ಸಮಾಜದ 101 ಜಾತಿಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಯಾವುದೇ ರೀತಿಯಿಂದ ಅನ್ಯಾಯ ಆಗ್ಲಾರ್ದಂಗೆ, ಆಮೇಲೆ ಪ್ರತಿಯೊಂದು ಸಮುದಾಯಕ್ಕೆ ನ್ಯಾಯ ಕೊಡುವ ಹಾಗೆ ಇದನ್ನ ಸೂಕ್ತ ರೀತಿಯಲ್ಲಿ ತಾಳ್ಮೆಯಿಂದ ಮಾಡಿ ಎಲ್ಲ ಶಿಕ್ಷಕರು ಇದನ್ನ ನೆರವೇರಿಸ್ಕೊಡ್ಬೇಕು, ಸರ್ಕಾರಕ್ಕೆ ಮತ್ತು ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ನಾನು ಸರ್ಕಾರದ ಅನುಮತಿಯೊಂದಿಗೆ ಕೆಲಸ ಮಾಡ್ತಕ್ಕಂಥ ಎಲ್ಲಾ ಶಿಕ್ಷಕ ವರ್ಗದವರಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. Thank you.
ಆತ್ಮೀಯರೇ, ಇವಾಗ ನಮಗೆ ಈ ದೇಶಕ್ಕೆ ಸ್ವತಂತ್ರ ಬಂದು 75 ವರ್ಷಗಳು ದಾಟಿದೆ. ಆದರೆ ಕೂಡ ನಿರಂತರವಾಗಿ ನಮ್ಮ ಮೇಲೆ ಪರಿಶಿಷ್ಟ ಜಾತಿ ಜನಾಂಗದ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾನೇ ಇದೆ. ಫಾರ್ ಎಕ್ಸಾಂಪಲ್ ಒಂದು ಹೇಳ್ಬೇಕಂದ್ರೆ, ಮೊನ್ನೆ ತಾನೇ ಕೊಪ್ಪಳದಲ್ಲಿ ಒಂದು ಕಟಿಂಗ್ ಶಾಪ್ನಲ್ಲಿ ಕಟಿಂಗ್ ಮಾಡೋಕ್ಕೆ ಬಿಡ್ತಾ ಇದ್ರು. ಆಮೇಲೆ ನಮ್ಮ ಸಮುದಾಯದವರು ಏನಾದರೂ ಒಂದು ಮೆರವಣಿಗೆ ಮಾಡಿದ್ರೆ ಅಂದ್ಕೋ, ಒಂದು ಮದುವೆ ಸಮಾರಂಭ ಮಾಡಿದ್ರೆ ಅಂದ್ಕೋ, ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಅಂಗಡಿಗಳೆಲ್ಲ ಬಂದಾಗ್ತವೆ, ಆ ರೋಡೇ ಬಂದಾಗ್ತದೆ. ಇನ್ನು ಎಲ್ಲಿ ಈ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದ, ನಮಗಂತೂ ಇನ್ನೂ ಪ್ರಜಾಪ್ರಭುತ್ವ ಬಂದೇ ಇಲ್ಲ ಅನ್ಸತ್ತೆ ನನಗೆ. ಯಾಕಂದರೆ ಸುಮ್ಮನೆ ತೋರಿಕೆಗೆ ಹೇಳ್ತದೆ, ಯಾವ ಸರ್ಕಾರ ಬರಲಿ, ಯಾವತ್ತು ಯಾವ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ನಾವು ನಿಮ್ಮ ಜನಾಂಗಕ್ಕೆ ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನು ಮಾಡ್ತೀವಿ. ಆದರೆ ಇವತ್ತು ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ಸರ್ಕಾರದವರು ಹೆಂಗಂದ್ರೆ, ಅವರು ನೋಡ್ಕೊಂತಾರೆ ಬಿಡು, ಅವ್ರು MLA ಇದಾರೆ ಅವ್ರು ಮಾತಾಡ್ತಾರೆ ಬಿಡು, ಇವ್ರು MP ಇದಾರೆ ಇವ್ರು ಮಾತಾಡ್ತಾರೆ ಬಿಡು, ನಮ್ಮ MP ನಮ್ಮ MLA ಮೇಲೆ ಒಂದು ಗೂಬೆ ಕೂರಿಸುವಂಥ ಕಾರ್ಯ ಈ ಸರ್ಕಾರದಲ್ಲಿ ನಡೀತಾ ಇದೆ. ನಿರಂತರವಾಗಿ ದಬ್ಬಾಳಿಕೆ ಹೋರಾಟಗಳು ಈ ದೇಶದಲ್ಲಿ ಇನ್ನ ಎಷ್ಟೋ ಹೇಳ್ಬೇಕಂದ್ರೆ ಮಹಿಳೆಯರ ಮೇಲೆ ಶೋಷಣೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಮಹಿಳೆಯರನ್ನ ಯಾವ ಥರ ನೋಡ್ತಾ ಇದ್ದಾರೆ ಅಂದರೆ ಒಂದು ಕೆಟ್ಟ ದೃಷ್ಟಿಯಿಂದ ಮಹಿಳೆಯರು. ಇನ್ನು 75 ವರ್ಷ ಸ್ವತಂತ್ರ ಬಂದರೆ ಕೂಡ ಇನ್ನು ಎಲ್ಲಿವರೆಗೆ ಅಂತ ಈ ದೇಶ ಸುಧಾರಣೆ ಆಗ್ತದೆ ಎಂಬ ಭಾವನೆ ನನ್ನಲ್ಲಂತೂ ಮೂಡ್ತಾ ಇಲ್ಲ. ಹಂಗಾಗಿ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಫಸ್ಟು ಮಹಿಳೆಯರಿಗೆ ಒಂದು ಓಟ್ ಹಾಕಿ ಕೊಟ್ಟಾಗ ಇನ್ನು ಮಹಿಳೆಯರಿಗೆ ಆ ಜಾಗೃತಿನೇ ಮೂಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಲುವಾಗಿ, ನಮ್ಮ ಮಹಿಳೆಯರ ಸಲುವಾಗಿ ಎಷ್ಟು ಹೋರಾಟ ಮಾಡ್ತಾರೆ ಎಂಬುದು ಮಹಿಳೆಯರಿಗೆ ಗೊತ್ತಿಲ್ಲ ಅಂಥ ಪರಿಸ್ಥಿತಿ ಇದೆ. ಯಾಕಂದರೆ ಅವರಿಗೆ ತಿಳಿಸಕ್ಕಲ್ಲ, ಅವ್ರಿಗೆ ತಿಳಿಸಿದ್ರೆ ಜಾಗೃತಿ ಆಗ್ತಾರೆ ಅಂತಂದೇಳಿ ಎಲ್ಲೋ ಒಂದು ಕಡೆ ಒಂದು ಭಯದ ವಾತಾವರಣ ಇದೆ. ಹಂಗಾಗಿ ನಾನು ಮಹಿಳೆಯರಲ್ಲಿ ಕೂಡ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಧೈರ್ಯವಾಗಿ ಮುನ್ನುಗ್ಗಿರಿ, ನಿಮಗೆ ನಮ್ಮಂಥ ಸಂಘಟನೆಗಳು ಬೆನ್ನೆಲುಬಾಗಿ ನಿಂದಿರ್ತವೆ.
ನಮ್ಮ ದೇಶದ ಮಹಿಳೆಯರು ಇವತ್ತು ಉನ್ನತ ಮಟ್ಟಕ್ಕೆ ಬರ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಕೊಟ್ಟಿರ್ತಕ್ಕಂಥ ಬಿಲ್ ಏನಿದೆಲ್ಲ ಇವತ್ತು ಅದು ಸಕ್ಸಸ್ ಆಗಬೇಕಂದ್ರೆ, ಅದು ಸಕ್ಸಸ್ ಆಗಿ ನಡಿಬೇಕಂದ್ರೆ ಕೂಡ ಮಹಿಳೆಯರು ಆ ಒಂದು ಸಮಾಜದಲ್ಲಾಗಿರ್ಲಿ ಅಥವಾ ಯಾವುದೇ ರಾಜಕೀಯ ವಿಷಯದಾಗಿರ್ಲಿ ಅಥವಾ ಇನ್ನೊಂದು ಸರ್ಕಾರಿ ನೌಕರಿ ಆಗಿರಲಿ, ಅವ್ರಿಗೆ ಆಗಿರ್ತಕ್ಕಂಥ ಆ ಏನು ಕೆಟ್ಟ ಅನುಭವಗಳನ್ನ ನೀವು ಮುಕ್ತವಾಗಿ ಹೇಳ್ಕೋಬೇಕಾಗುತ್ತೆ. ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಎಲ್ಲೋ ಒಂದ್ ಕಡೆ SC ಮಹಿಳೆ ಬಂದಿರ್ತಾರೆ, ಅವ್ರಿಗೆ ಅಧ್ಯಕ್ಷ ಆಗಿರ್ತಾರೆ. ಸೊ ಅವರಿಗೆ ಹೆಸರಿಗೆ ಮಾತ್ರ ಅವ್ರು ಅಧ್ಯಕ್ಷ ಆಗಿರ್ತಾರೆ, ಅವರಿಂದ ನಡೆಯೋದೇ ಬೇಡ ಆಗ್ತಿರುತ್ತೆ. ಅಲ್ಲಿ ನಡೆದಿರ್ತಕ್ಕಂಥ ಅನುಭವಗಳು, ಅಲ್ಲಿರ್ತಕ್ಕಂಥ ಅವರಿಗೆ ನ್ಯೂನತೆಗಳು, ಅವ್ರಿಗೆ ಬಂದಿರತಕ್ಕಂಥ ಅನುಮಾನಗಳು, ಅವಮಾನಗಳು, ಇವೆಲ್ಲ ಕೂಡ ನಮ್ಮ ಮಹಿಳೆಯರು ಮುಕ್ತವಾಗಿ ಹೇಳ್ಕೋಬೇಕು. ಯಾಕಂದ್ರೆ ಇವತ್ತು ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲೊಂದು ಕಾಂಪ್ರಮೈಸ್ ಆಗುತ್ತೆ ಅಷ್ಟೇ ಹೊರತು ದೃಢೀಕರಣ ಆಗಲ್ಲ. ಇವತ್ತು ನೀವು ಮುಕ್ತವಾಗಿ ಹೇಳ್ತಕ್ಕಂಥ ಒಂದು ಅವಕಾಶ ಒದಗಿ ಬಂದಿದೆ. ಅದಕ್ಕಾಗಿ ನೀವು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತು ಕೂಡ ದೃಢೀಕರಣ ಆಗುತ್ತೆ. ನಿಮಗೆ ನಿಜವಾಗ್ಲೂ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ದಯವಿಟ್ಟು ಮುಕ್ತವಾಗಿ ಹೇಳ್ಬೇಕಂತೇಳಿ ನಾನು ಮಹಿಳೆಯರೆಲ್ಲ ಕೂಡ ಪ್ರಾರ್ಥನೆ ಮಾಡ್ತೀನಿ.
ಈ ಒಳ ಮೀಸಲಾತಿಯಿಂದ ನಮ್ಮ ಜನಾಂಗಕ್ಕೆ. ಅದರಲ್ಲಿ ಡಾಕ್ಟರ್ BR Ambedkar ಅವರು ಆರ್ಟಿಕಲ್ 17ನಲ್ಲಿ ಅಸ್ಪೃಶ್ಯತೆಯನ್ನು ಹೊಂದಿರತಕ್ಕಂಥವ್ರು, ಅಸ್ಪೃಶ್ಯರಿಗೆ ನ್ಯಾಯಸಮ್ಮತವಾದ ರಿಸರ್ವೇಷನ್ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಆದರೆ ತದನಂತರ ಇದು ಏನಾಗಿದೆ ಅಂದ್ರೆ, ಬೇರೆ ಜನಾಂಗಗಳು, ನಮ್ಮಲ್ಲೇ ಇರ್ತಕ್ಕಂಥ ಸ್ಪರ್ಶ ಜನಾಂಗಗಳು ಇದರಲ್ಲೆಲ್ಲ ಸೇರ್ಕೊಂಡು ಅಸ್ಪೃಶ್ಯತೆ ಉಳಿದಿದೆ. ಆದರೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನಮಗೆ ಮೀಸಲಾತಿ ಅನ್ನೋದು ಬರೀ ಏನ್ ಹೇಳ್ತಾರೆ, ಅದು ಹೆಸರಿಗೆ ಮಾತ್ರ ಸೀಮಿತವಾಗಿ, ಬಟ್ ಅದನ್ನ ಪಡಿತಕ್ಕಂಥವ್ರೇ ಬೇರೆ ವರ್ಗದವರಾಗಿದ್ದಾರೆ. ಊರಲ್ಲಿ ನಮ್ಮನ್ನ ದೂರ ಇಟ್ಟಿರ್ತಕ್ಕಂಥ ವಿಚಾರ, ಆಮೇಲೆ ಹಳ್ಳಿಗಳಲ್ಲಿ ನಮ್ಮನ್ನ ಇನ್ನೂ ಹೀನಾಯವಾಗಿ ನೋಡ್ತಕ್ಕಂಥ ವಿಚಾರ, ಹೀಗಾಗಿ ಹಲವಾರು ದೌರ್ಜನ್ಯ ಅತ್ಯಾಚಾರಗಳು ಆದ್ರೂ ಕೂಡ ಈ ಜನಾಂಗದ ಮೇಲೆ ನಮ್ಮ ಹಿರಿಯವರು ಹೇಳಿದ್ರು, ವೀರಸ್ವಾಮಿ ಅಣ್ಣವ್ರು, 75 ವರ್ಷಗಳಿಂದ ಪ್ರಜಾಪ್ರಭುತ್ವ ನಮ್ಗೆ ಸಿಕ್ಕಿದೆ ಅನ್ನೋದು ನಿಜವಾಗ್ಲೂ ಅಪ್ಪಟ್ಟವಾದ ಸುಳ್ಳು. ಅದು ನಮ್ಮ ಜನಾಂಗಕ್ಕೆ, ಅದು ಪರ್ಟಿಕ್ಯುಲರ್ ಆಗಿ ನಮ್ಮ ಅಸ್ಪೃಶ್ಯ ಜನಾಂಗಕ್ಕೆ ಇನ್ನೂ ಯಾವುದೇ ರೀತಿಯ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ. ಈ ಒಳ ಮೀಸಲಾತಿಯಿಂದ 101 ಜಾತಿಗಳಿಗೆ ಸಮಾನತೆ ಸಿಕ್ಕರು ಕೂಡ ನಮ್ಮ ಜನಾಂಗ 30 ವರ್ಷಗಳಿಂದ, ಅಂದ್ರೆ ಮಾದಿಗ ಜನಾಂಗ 30 ವರ್ಷಗಳಿಂದ ಇದನ್ನ ಹೋರಾಟ ಮಾಡ್ಕೊಂತ ಬಂದಿದೆ. ಈ ಹೋರಾಟದ ಫಲವಾಗಿ ಈಗ ಅಂದ್ರೆ ಡಾಕ್ಟರ್ BR Ambedkar ಅವರು ತಮ್ಮ ಸಂವಿಧಾನದಲ್ಲಿ ಇದನ್ನ ಬರ್ದಿದ್ರು ಕೂಡ, ಅಸ್ಪೃಶ್ಯರಿಗೆ ನ್ಯಾಯಸಮ್ಮತವಾಗಿ ಸಿಗ್ಬೇಕಂದ್ರೂ ಕೂಡ ಒಳ ಮೀಸಲಾತಿ ಸಿಗ್ಲಿಕ್ಕೆ ಹೋರಾಟ 30 ವರ್ಷ ಕಾಲ ಮಾಡಿದೀವಿ ಅಂದ್ರೆ ಅದರಲ್ಲಿ ಎಷ್ಟೋ ಜನ ಇದರ ಹುತಾತ್ಮರಾಗಿದ್ದಾರೆ, ಅವರು ತೀರ್ಕೊಂಡು ಹೋಗಿದ್ದಾರೆ ಈ ಹೋರಾಟದಲ್ಲಿ. ಎಷ್ಟೋ ಜನ ಇದರ ಲಾಭನೇ ಪಡೆದೇ ಇಲ್ಲ. ಈಗ ಯಾರು ನಾವು ಹೋರಾಟ ಮಾಡಿದೀವಿ ಅದ್ರ ಲಾಭ ನಾವು ತಗೊಳ್ಳಲ್ಲ, ಆದ್ರೆ ಮುಂದಿನ ಪೀಳಿಗೆ ನಮ್ಮ ಜನಾಂಗದ ಅನುಕೂಲಕ್ಕಾಗಿ ಪ್ರತಿಯೊಬ್ಬರು ಹಿರಿಯರು, ಆಮೇಲೆ ಯುವಕರು ಪ್ರತಿಯೊಬ್ಬರು ಇದನ್ನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇದನ್ನ ತುರ್ತಾಗಿ ಮಾಡಿ ಇಮಿಡಿಯೇಟ್ ಆಗಿ ಇದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದು ಯಾವುದೇ ಕಾರಣಕ್ಕೂ ಮತ್ತೆ ಯಾವುದೋ ಒಂದು ರೀಸನ್ ಇಂದ ಮುಂದೆ ಹೋಗಬಾರ್ದು. ಇಲ್ಲಿಗೆ ಆಗಿರ್ತಕ್ಕಂಥ ಅನ್ಯಾಯ ಸಾಕಷ್ಟು ಅಸ್ಪೃಶ್ಯ ಜನಾಂಗ, ಅದು ಮಾದಿಗ ಜನಾಂಗಕ್ಕೆ ಬಹಳ ಒಂದು ಹೊಡೆತವನ್ನು ಕೊಟ್ಟಿದೆ. ಉದ್ಯೋಗದಲ್ಲಿ ನಾವು ಎಲ್ಲೋ ಇರಬೇಕಾಗಿತ್ತು, ಆದ್ರೆ ಆ ಮೀಸಲಾತಿಯನ್ನ ನಾವು ಪಡೆದೇ ಇರೋ ಕಾರಣ ಬೇರೆ ವರ್ಗದವರು, ಸ್ಪರ್ಶ ವರ್ಗದವರು ತೆಗೆದುಕೊಂಡಿದ್ದಾರೆ. ಹೀಗಾಗಿ ನಮಗೆ ಸಾಕಷ್ಟು ಅನ್ಯಾಯವಾಗಿದೆ. ಇದನ್ನ ಸರ್ಕಾರ ತುರ್ತಾಗಿ ಇದನ್ನ ಆ ಸರ್ವೆಯನ್ನು ಮುಗಿದ ನಂತರ ಇಮಿಡಿಯೇಟ್ ಆಗಿ ಇದನ್ನ ಸಂಪುಟದಲ್ಲಿ ಮತ್ತೆ ಅವ್ರು ಏನಾದ್ರು ಅದನ್ನ ಇಟ್ಟು ಮುಂದಿನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ತುರ್ತಾದ ಕೆಲಸವನ್ನು ಮಾಡ್ಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ.
ನಮ್ಮ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಹೋಗಿದ್ದರೆ ನಮ್ಮ ಪರಿಸ್ಥಿತಿ ಹೆಂಗಿತ್ತಂದರೆ ನಾಯಿಕ್ಕಿಂತ ಹೀನವಾದ ಪರಿಸ್ಥಿತಿ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅದೇನೋ ನಾವಂತೂ ನೋಡಿಲ್ಲ, ಬಟ್ ಪುಸ್ತಕದಲ್ಲಿ ಬರೆದಿರೋದು ಮತ್ತು ನಮ್ಮ ತಾತ ಮುತ್ತಾತವರು ಹೇಳ್ತಾ ಇರೋದಂಥ ಒಂದು ಘಟನೆಗಳು ಏನಂದರೆ, ಬಾಯಿಗೆ ಏನು ಚಿಪ್ಪು ಕಟ್ಟಿಕೊಂಡು, ಹಿಂದೆ ಒಂದು ಪರಕೆ ಕಸಬರಿಗೆ ಕಟ್ಟಿಕೊಂಡು, ಮತ್ತು ನಾನು ಬರ್ತಾ ಇದ್ದೀನಿ ಅಂತಂದೇಳಿ ತಪಡೆ ಮೂಲಕ ಎಚ್ಚರಿಕೆಯನ್ನು ಕೊಟ್ಟು ನಾವು ಏನು ಮೇಲ್ವರ್ಗದ ಜನರ ಒಂದು ಮನೆ ಮುಂದೆ ಹೋಗ್ಲಿಕ್ಕೆ ಇಷ್ಟೆಲ್ಲ ತೊಡಕುಗಳಿದ್ದವು. ಈ ಬಾಬಾ ಸಾಹೇಬ್ ಏನನ್ನ ಹುಟ್ಟತಾ ಇದ್ರೆ ನಾವು ಇಲ್ಲಿ ಏನು ಇಲ್ಲಿ ಕುಂತ್ಕೊಂಡಿವಲ್ಲ, ಕುಂತ್ಕೊಂಡು ನಿಮ್ಮ ಚಾನಲ್ ಮೂಲಕ ನಾವೇನು ಮಾತಾಡ್ತಾ ಇದ್ದೀವಲ್ಲ, ಆ ಸ್ವಾತಂತ್ರ್ಯ ಕೂಡ ನಮ್ಗೆ ಇರ್ತಾ ಇದ್ದಿಲ್ಲ. ನಾನು ಎಲ್ಲೋ ಯಾರೋ ಗೌಡ್ರ ಮನೆ ಕಸ ಬೀಳ್ತಿದ್ದೆ, ಇಲ್ಲಾಂದ್ರೆ ಏನೋ ಒಂದು ಕೆಲಸ ಮಾಡ್ಕೊಂತ ನನ್ನ ಜೀವನ ನಾಯಿ ಪಾಡಾಗ್ತೈತೇನೋ ಅಂತಂದೇಳಿ ಅವಾಗವಾಗ ನನಗೆ ರಾತ್ರಿ ಟೈಮ್ನಾಗ ಕೂಡ ಈ ಮಾತು ಜ್ಞಾಪಕ ಬರ್ತಾ ಇರ್ತತೆ. ಜ್ಞಾಪಕ ಬಂದಾಗ ಎದ್ದು ಕುಂತ್ಕೊಂಡು ಒಂದು 10 ನಿಮಿಷ ಯೋಚನೆ ಮಾಡಿ ಮತ್ತೆ ನೀರು ಕುಡಿದು ಭಾಳ ಹೊತ್ತಿನ ಮೇಲೆ ಮತ್ತೆ ಒಂದು ನಿದ್ದೆಗೆ ಹೋಗುವಂಥ ಪರಿಸ್ಥಿತಿ ಇದೆ ಮುಂದಿನ ದಿನಗಳಲ್ಲಿ. ಇನ್ನು ಯಾಕಂದ್ರೆ 75 ವರ್ಷ ಆದ್ರೂ ಕೂಡ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಾರೆ. ಇವ್ರು ಏನು ಮಾಡ್ತಾರೋ ನಮಗೆ ಅಂತ ಗೊತ್ತಿಲ್ಲ. ಏನಾದರೂ ನಾವು ಇವತ್ತು ಮುಂದೆ ನಮ್ಮ ಪೀಳಿಗೆನ, ಈಗ ನಮ್ಮದಂತೂ ಮುಗಿದು ನಮ್ಮ ಪೀಳಿಗೆನ ತಗೊಂಡು ಹೋಗ್ಬೇಕಂದ್ರೆ ಈ ಒಳ ಮೀಸಲಾತಿ ಕೂಡಲೇ ಜಾರಿ ಆಗ್ಬೇಕು. ಯಾಕಂದ್ರೆ ಸುತ್ತಮುತ್ತ ರಾಜ್ಯಗಳ ಸ್ಟೇಟ್ನಲ್ಲಿ ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ಇಲ್ಲಿ ಈ ಸರ್ಕಾರ ಇವತ್ತು ಮಾಡ್ತೀವಿ, ಇನ್ನೂ ಒಂದು 2 ತಿಂಗಳು ಬೇಕು, ಇನ್ನೊಂದು 3 ತಿಂಗಳು. ಈಗ ಇದು ಸದಾಶಿವ ಆಯೋಗ ಆಯ್ತು, ಕಾಂತರಾಜ ಆಯೋಗ ಆಯ್ತು, ಈಗ ನಾಗಮೋಹನ ಆಯೋಗ ಬಂದೈತೆ. ಇನ್ನೊಬ್ಬ ಆತನ ಯಾರನ್ನ ಕರ್ಕೊಂಬರ್ತಾರೋ ಗೊತ್ತಿಲ್ಲ. ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಇದೆಲ್ಲ ರಾಜಕೀಯ ಪ್ರೇರಿತ ಕುಂಟು ನೆಪಗಳು ಹೇಳ್ತಾ ಇದ್ದಾವೆ. ಧೈರ್ಯವಾಗಿ ನೋಡಿ, ಮೊನ್ನೆ ತೆಲಂಗಾಣದಲ್ಲಿ ಅವನು ರೇವಂತ್ ರೆಡ್ಡಿ ಯಾರನ್ನ ಮುಲಾಜಿಲ್ದಂಗೆ ಆ ಜನ ಶೋಷಣೆಗೊಳಗ್ಯಾರ, ನಾನು ಕಣ್ಣಾರೆ ನೋಡೀನಿ, ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಜನ ಅವ್ರಿಗೆ ಕೊಡ್ಲೇಬೇಕಂತಂದೇಳಿ ಗಟ್ಟಿ ನಿರ್ಧಾರ ಮಾಡಿ ಇವತ್ತು ಮಾಡಿ ಅಮೆಂಡ್ಮೆಂಟ್ ಮಾಡಿದ. ಹೇಳ್ಬೇಕಂದ್ರೆ ನಮಗೆ ಸಾಕಷ್ಟು ಇದಾವೆ, ಆದ್ರೆ ಕೂಡ ಜಾಸ್ತಿ ಮಾತಾಡ್ಲಿಕ್ಕೆ ನಾನು ಇಷ್ಟಪಡೋಕ್ಕಲ್ಲ. ಯಾಕಂದ್ರೆ ಅದನ್ನೇ ನಾವು ಕೊರಗಿ ಕೊರಗಿ ಇನ್ನು ಮುಂದೆ ಆದ್ರೆ ಕೂಡ ನಾನು ತಮ್ಮ ಚಾನಲ್ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಆದಷ್ಟು ಜಲ್ದಿ ಒಳ ಮೀಸಲಾತಿ ಆದರೆ ನಮ್ಮ ಜನಾಂಗಕ್ಕೆ ಒಂದು ಉನ್ನತ ಭವಿಷ್ಯ ಇರ್ತದಂತ ಆಶಿಸ್ತಾ ನನ್ನ ಮಾತನ್ನು ವಿರಾಮ.